ಪ್ರಧಾನಿ ನೂತನ ಕಚೇರಿಗೆ ಬೇಲೂರು ದೇಗುಲದ ಸ್ಫೂರ್ತಿ. 80 ವರ್ಷದ ಬಳಿಕ ಪಿಎಂಗೆ ಹೊಸ ಅಡ್ರೆಸ್, ಸೇವಾ ತೀರ್ಥ ಉದ್ಘಾಟಿಸಿದ ಮೋದಿ. ಬ್ರಿಟಿಷರು ನಿರ್ಮಾಣ ಮಾಡಿದ್ದ ಸೌತ್ ಬ್ಲಾಕ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದ ದೇಶದ ಪ್ರಧಾನಮಂತ್ರಿಗಳ ಕಾರ್ಯಾಲಯ ಸೇವಾ ತೀರ್ಥ ಎಂಬ ಹೊಸ ಕಟ್ಟಡಕ್ಕೆ ಸ್ಥಳಾಂತರಗೊಂಡಿದೆ. ಕೋಲ್ಕತ್ತಾದಲ್ಲಿದ್ದಂಥ ದೇಶದ ರಾಜಧಾನಿಯ ದೆಹಲಿಗೆ ಸ್ಥಳಾಂತರಗೊಂಡ 95ನೇ ವರ್ಷಾಚರಣೆ ದಿನವಾದ ಶುಕ್ರವಾರ ಪ್ರಧಾನಿ narendra modi ನೂತನ ಕಚೇರಿಯನ್ನು ಉದ್ಘಾಟಿಸಿದ್ರು. ವಿಶೇಷ ಅಂದ್ರೆ ಸೇವಾ ತೀರ್ಥವು ಕರ್ನಾಟಕದ ಬೇಲೂರಿನ ಚನ್ನಕೇಶವ ದೇಗುಲದಿಂದ ಸ್ಫೂರ್ತಿಗೊಂಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೇವಾತೀರ್ಥ ಕಟ್ಟಡ ಉದ್ಘಾಟಿಸಿರುವಂಥದ್ದು ಒಟ್ಟು 8 ದಶಕದ ಬಳಿಕ ಹೊಸ ಕಟ್ಟಡಕ್ಕೆ ವರ್ಗ ಆಗ್ತಾ ಇರೋದು. ನೋಡಿ, ಬ್ರಿಟಿಷರ ಕಾಲದ ಸೌತ್ ಬ್ಲಾಕ್ ಕಟ್ಟಡದಿಂದ ರಾಷ್ಟ್ರಪತಿ ಭವನ ಸಮೀಪದ ಕಟ್ಟಡಕ್ಕೆ ವರ್ಗಾವಣೆಗೊಂಡಿರುವ ತಮ್ಮ ಅಧಿಕೃತ ಕಚೇರಿ ಸೇವಾ ತೀರ್ಥವನ್ನ ಪ್ರಧಾನಿ narendra modi ಅವರು ಅಧಿಕೃತವಾಗಿ ಉದ್ಘಾಟಿಸಿದ್ದಾರೆ. 1931ರಲ್ಲಿ ಇದೇ ದಿನ ನವದೆಹಲಿಯನ್ನ ಭಾರತದ ಆಧುನಿಕ ರಾಜಧಾನಿ ಅಂತ ಘೋಷಿಸಲಾಗಿತ್ತು. ಇದರ 95ನೇ ವರ್ಷಾಚರಣೆ ಸಂದರ್ಭದಲ್ಲೇ ಇದೀಗ ಪ್ರಧಾನಿ ಕಚೇರಿ ಸ್ಥಳಾಂತರವಾಗಿದೆ. ಕೇಂದ್ರ ಸಚಿವರಾದ ಮನೋಹರ್ ಲಾಲ್ ಮತ್ತು ಜಿತೇಂದ್ರ ಸಿಂಗ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಸೇರಿ ಪ್ರಧಾನಿ ಕಾರ್ಯಾಲಯದ ಪ್ರಮುಖ ಅಧಿಕಾರಿಗಳು ಈ ವೇಳೆ ಉಪಸ್ಥಿತರಿದ್ದರು. ಸೇವಾತೀರ್ಥ ಕಟ್ಟಡ ಸಂಕೀರ್ಣಕ್ಕೆ ಆಗಮಿಸಿದ ಮೋದಿ ಪಿಎಂ ಕಚೇರಿ, ರಾಷ್ಟ್ರೀಯ ಭದ್ರತಾ ಸಮಿತಿ ಕಾರ್ಯಾಲಯ ಮತ್ತು ಕ್ಯಾಬಿನೆಟ್ ಕಾರ್ಯಾಲಯವನ್ನು ಉದ್ಘಾಟಿಸಿದರು. ಬಳಿಕ ಕಚೇರಿಯಲ್ಲಿ ಸ್ಥಾಪಿಸಲಾಗಿರುವ ಗಣೇಶ ಮೂರ್ತಿಗೆ ಹೂವಿನ ಹಾರವನ್ನು ಹಾಕಿದ ಪ್ರಧಾನಿ ಮಹಿಳಾ ಕಲ್ಯಾಣ, ರೈತರು, ಯುವಕರು ಮತ್ತು ಸಂಕಷ್ಟದಲ್ಲಿರುವವರ ಪರವಾದ 4 ನಿರ್ಧಾರಗಳಿಗೂ ಕೂಡ ಇದೇ ಸಂದರ್ಭದಲ್ಲಿ ಸಹಿ ಹಾಕಿದ್ರು. ಈ ಹಿಂದೆ ಪಿಎಂಒ, ಕ್ಯಾಬಿನೆಟ್ ಕಾರ್ಯಾಲಯ ಮತ್ತು ರಾಷ್ಟ್ರೀಯ ಭದ್ರತಾ ಸಮಿತಿ ಕಾರ್ಯಾಲಯ ಬೇರೆ ಬೇರೆ ಕಡೆ ಇದ್ವು. ಇದರಿಂದ ಸರ್ಕಾರದ ಉನ್ನತ ಮಟ್ಟದಲ್ಲಿ ಸಂವಹನಕ್ಕೆ ಸಮಸ್ಯೆನೂ ಕೂಡ ಆಗ್ತಾ ಇತ್ತು. ಇನ್ನು ಸೇವಾತೀರ್ಥ ಕಚೇರಿ ಜೊತೆಗೆ ಪ್ರಧಾನಿ ಮೋದಿ ಆರೋಗ್ಯ, ಹಣಕಾಸು ಸೇರಿ ಪ್ರಮುಖ ಸಚಿವಾಲಯಗಳಿರುವ ಕರ್ತವ್ಯ ಭವನ 1, ಕರ್ತವ್ಯ ಭವನ 2 ಕಟ್ಟಡಗಳನ್ನು ಉದ್ಘಾಟನೆ ಕೂಡ ಮಾಡಿದ್ರು. 4 ಪ್ರಮುಖ ಕಡತಗಳಿಗೆ ಮೋದಿ ಸಹಿ ಹಾಕಿರುವಂಥದ್ದು. ಪಿಎಂ ರಾಹತ್ ಸ್ಕೀಮ್, ಈ ಯೋಜನೆಯಡಿ ಅಪಘಾತದಲ್ಲಿ ಸಂತ್ರಸ್ತರಾದವರು 1.5 ಲಕ್ಷ ರೂಪಾಯಿವರೆಗೆ ನಗದು ರಹಿತ ಚಿಕಿತ್ಸೆಯ ಅವಕಾಶ ಪಡೆಯಲಿದ್ದಾರೆ. ತುರ್ತು ಚಿಕಿತ್ಸೆಗೆ ಸಿಗದೆ ಆಗುವ ಸಾವು ತಡೆಯುವುದಕ್ಕೆ ಈ ಯೋಜನೆಯನ್ನ ಜಾರಿಗೆ ತರಲಾಗಿದೆ. ಇನ್ನು ಲಖ್ಪತಿ ದೀದಿ ಸಂಖ್ಯೆ 6 ಕೋಟಿ ಅಂತೆ. ಮಾರ್ಚ್ 2027ರ ಗುರಿಗೂ ಮೊದಲೇ, ಅಂದ್ರೆ ಲಖ್ಪತಿ ದೀದಿ ಯೋಜನೆ ಜಾರಿಗೆ ಬಂದು 2 ವರ್ಷಕ್ಕೂ ಮೊದಲೇ ಈ ಲಖ್ಪತಿ ದೀದಿಗಳ ಸಂಖ್ಯೆ 3 ಕೋಟಿ ದಾಟಿದೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ದೀದಿಗೆ 2029ರ ಮಾರ್ಚ್ ವೇಳೆಗೆ ಲಖ್ಪತಿ ದೀದಿಗಳ ಸಂಖ್ಯೆ 6 ಕೋಟಿಗೇರಿಸುವ ಗುರಿಯನ್ನು ಹೊಂದಿರಲಾಗಿದೆ. ಇನ್ನು ಕೃಷಿ ಮೂಲಸೌಕರ್ಯ ನಿಧಿ ಹೆಚ್ಚಳ, ರೈತರಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಕೃಷಿ ಮೂಲಸೌಕರ್ಯ ನಿಧಿಯನ್ನು 2 ಲಕ್ಷ ಕೋಟಿಗೆ ಹೆಚ್ಚಿಸಲಾಗಿದೆ. ಈ ಮುಖಾಂತರವಾಗಿ ಒಟ್ಟಾರೆ ಕೃಷಿ ಮೌಲ್ಯ ಸರಪಳಿ ಬಲಪಡಿಸುವ ಉದ್ದೇಶವನ್ನು ಕೂಡ ಹೊಂದಲಾಗಿದೆ. ಇನ್ನು 1000 ಕೋಟಿ ಸ್ಟಾರ್ಟ್ಅಪ್ ನಿಧಿಯಂತೆ ಡೀಪ್ ಟೆಕ್, ಆಮೇಲೆ ಆರಂಭಿಕ ಹಂತದ ಐಡಿಯಾಗಳು, ಅತ್ಯಾಧುನಿಕ ಉತ್ಪಾದನೆ, ಹೊಸ ಆವಿಷ್ಕಾರಗಳಿಗೆ ಉತ್ತೇಜನವನ್ನು ನೀಡೋದಕ್ಕೆ, ದೇಶದಲ್ಲಿ ನಾವೀನ್ಯತೆ ಪೂರಕ ಪರಿಸರ ವ್ಯವಸ್ಥೆ ಬಲಪಡಿಸೋದಕ್ಕೆ 10,000 ಕೋಟಿ ರೂಪಾಯಿ ಮೂಲ ನಿಧಿಯೊಂದಿಗೆ Startup India Fund of Fund 2.0 ಸ್ಥಾಪಿಸುವುದಕ್ಕೆ ನಿರ್ಧರಿಸಲಾಗಿದೆ. ಇದಿಷ್ಟನ್ನು ಕೂಡ 4 ಪ್ರಮುಖ ಕಡತಗಳಿಗೆ ಸಹಿಯನ್ನು ಹಾಕಿರುವುದು ಈ ಹೊಸ ಭವನವನ್ನು ಉದ್ಘಾಟನೆ ಮಾಡಿದ ನಂತರ. ಇನ್ನು ಸೇವಾತೀರ್ಥ ವಿಕಸಿತ ಭಾರತದ ಮೈಲಿಗಲ್ಲು ಅಂತ ಪ್ರಧಾನಿ narendra modi ಅವರು ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಹೆಸರು ಬದಲಾವಣೆ ಗುಲಾಮಿತನದಿಂದ ಮುಕ್ತಿಯ ಸಂಕೇತ ಅಂತ ಇದೇ ಸಂದರ್ಭದಲ್ಲಿ ಪ್ರಧಾನಿ ಬಣ್ಣನೆಯನ್ನು ಕೂಡ ಮಾಡಿದ್ದಾರೆ. ಪ್ರಧಾನಿ ಕಚೇರಿಯ ಸೇವಾತೀರ್ಥ ಮತ್ತು ಸಚಿವಾಲಯಗಳನ್ನು ಒಳಗೊಂಡ ನೂತನ ಕಟ್ಟಡವು ನಾಗರಿಕ ಕೇಂದ್ರಿತ ಆಡಳಿತ ಮತ್ತು ರಾಷ್ಟ್ರೀಯ ಪ್ರಗತಿಗೆ ಸರ್ಕಾರದ ಬದ್ಧತೆಯ ಪ್ರತೀಕವಾಗಿದ್ದು ವಿಕಸಿತ ಭಾರತದ ಕಡೆಗಿನ ಪಯಣವನ್ನ ಮಹತ್ವದ ಮೈಲಿಗಲ್ಲು ಅಂತ ಪ್ರಧಾನಿ narendra modi ಅವರು ಹೇಳಿದ್ದಾರೆ. ಸೇವಾತೀರ್ಥ ಮತ್ತು 2 ಸಚಿವಾಲಯಗಳಾದ ಕರ್ತವ್ಯ ಭವನ 1 ಮತ್ತು 2 ಉದ್ಘಾಟಿಸಿ ಅವರು ಮಾತನಾಡಿದ್ರು. ಇಷ್ಟು ವರ್ಷಗಳ ಕಾಲ ರಕ್ಷಣೆ, ಗೃಹ, ಹಣಕಾಸು ಸಚಿವಾಲಯಗಳಿದ್ದ ಉತ್ತರ ಮತ್ತು ದಕ್ಷಿಣ ಬ್ಲಾಕ್ಗಳು ಬ್ರಿಟಿಷ್ ಸಾಮ್ರಾಜ್ಯದ ಆದರ್ಶಗಳನ್ನ ಸರ್ಕಾರಗೊಳಿಸುವುದಕ್ಕೆ ನಿರ್ಮಿಸಲಾಗಿತ್ತು. ಆದರೆ ಇದೀಗ ದೇಶವ್ಯಾಪಿಗಳ ಆಕಾಂಕ್ಷೆಗಳನ್ನ ನನಸಾಗಿಸೋಕೆ ಸೇವಾತೀರ್ಥ ಮತ್ತು ಕರ್ತವ್ಯ ಭವನ ನಿರ್ಮಿಸಲಾಗಿದೆ. ಇಲ್ಲಿ ತೆಗೆದುಕೊಳ್ಳಲಾಗುವ ನಿರ್ಧಾರಗಳು ಆಡಳಿತಗಾರನ ಇಚ್ಛೆ ಪ್ರತಿಬಿಂಬಿಸುವ ಬದಲು 140 ಕೋಟಿ ಜನರ ಮಹತ್ವಾಕಾಂಕ್ಷೆಯನ್ನು ಮುನ್ನಡೆಸೋದಕ್ಕೆ ಅಡಿಪಾಯವಾಗಿರಲಿದೆ. ಎರಡೂ ಕಟ್ಟಡ ಭಾರತೀಯರಿಗೆ ಅರ್ಪಿಸ್ತೇವೆ ಅಂತ ಮೋದಿ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಇನ್ನು ಬ್ರಿಟಿಷ್ ಪರಂಪರೆಯಿಂದ ನಮಗೆ ಮುಕ್ತಿ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಆಮೇಲೆ ಇದೊಂದು ಐತಿಹಾಸಿಕ ದಿನ ಅನ್ನೋದನ್ನು ಕೂಡ ಇದೇ ಸಂದರ್ಭದಲ್ಲಿ ಹೇಳಿರುವಂಥದ್ದು. ವಿಜಯ ಏಕಾದಶಿಯನ್ನ ಮಹತ್ವಪೂರ್ಣ ಅಂತ ಪರಿಗಣಿಸಲಾಗಿದೆ. ಇಂತಹ ದಿನದಂದು ಅಭಿವೃದ್ಧಿ ಹೊಂದಿದ ಭಾರತದ ಕನಸಿನೊಂದಿಗೆ ಹೊಸ ಕಟ್ಟಡಕ್ಕೆ ಕಾಲಿಡ್ತಿದ್ದೇವೆ ಅಂತ ಮೋದಿ ಬಣ್ಣಿಸಿದ್ದಾರೆ. ಸೊ ಇದೊಂದು ಹೊಸ ಮೈಲಿಗಲ್ಲು ಅನ್ನೋದನ್ನು ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ.